ಅಣ್ಣ, ನಿಂಗೊಂದು ಕತೆ ಹೇಳ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನಂತೆ. ಆ ರಾಜಂಗೆ ಒಬ್ಳು ರಾಣಿ. ಏ ಸರಿ ಸರಿ ಸರಿ, ಒಬ್ಳಲ್ಲ ನಾಲ್ಕು ಜನ ಅಂತೆ. ಒಬ್ಳು ಕುಂದಾಪುರದವಳು, ಇನ್ನೊಬ್ಳು ತೆಲುಗು ಅವಳು, ಇನ್ನೊಬ್ಳು ಮಲಯಾಳಂ ಅವಳು, ಕೊನೆಯದವಳು ಮೂಗಿ, ಒಂಥರ ಪ್ಯಾನ್ ಇಂಡಿಯನ್ ಕಿಂಗ್ ಇದ್ದಂಗೆ. ಒಂದಿನ ನಮ್ಮ ಮನೇಲಿರೋ ಬೆಕ್ಕು ಕಳ್ದೋಗಿತ್ತು ಅಂತ ರಾಜನ ಆಸ್ಥಾನಕ್ಕೆ ಹೋದೆ. ಅಲ್ಲಿ ನನ್ನ ದುರದೃಷ್ಟನೋ ಏನೋ, ಅಲ್ಲಿ ರಾಜನೇ ಇರಲಿಲ್ಲ. ಅಲ್ಲಿ ನೋಡಿದ್ರೆ ರಾಜನ ಸೈನಿಕರೆಲ್ಲ ರಾಣಿಯ ಬಳಿ ಬೆಕ್ಕನ್ನು ಕಳಿಸಿದ್ರಂತೆ. ಫಸ್ಟ್ ಭೇಟಿ ಆಗಿದ್ದು ನಾನು ಕುಂದಾಪುರದವಳನ್ನ. ಮನೆ ಒಳಗಡೆ ಕಾಲು ಇಡ್ತಿದ್ದಂಗೆ ಗಮ್ ಅಂತ ಮೀನು ಸಾಂಬಾರು ಸ್ಮೆಲ್ ಬಂತು. ಆವಾಗ ಕುಂದಾಪುರದವಳು ಬಂದ್ಲು. ಎಂತ ಬೇಕು ನಿನಗೆ ಅಂತ ಕೇಳಿದಾಗ, ಫಸ್ಟು ಹೊಟ್ಟೆ ಪೂಜೆ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಬೆಕ್ಕಿಗೆ ನೋಡೋಣ ಅಂದ್ಬಿಟ್ಟು ನಾನು ಮೀನು ಸಾಂಬಾರು ಮಾಡ್ತಿದ್ದೆ. ಯಾರೋ ಕರೆದ್ರು ಅಂತ ಹೋಗಿ ಬಂದು ನೋಡೋ ಅಷ್ಟರಲ್ಲಿ ಮೀನೇ ಇಲ್ಲ. ಅದಕ್ಕೆ ನಿಮ್ಮ ಬಾಣ್ಲಿಲಿ ಏನಾರ ಮೀನಿದ್ಯಾ ಅಂತ ನೋಡಕ್ಕೆ ಬಂದೆ ಅಂದ ತಕ್ಷಣ ಡಮ್ ಅಂತ ದೂಕೆ ಬಿಡೋದ. ಆಮೇಲೆ ನಾನು ತೆಲುಗು ಅವಳ ಮನೆಗೆ ಹೋದೆ. ಅವಾಗ ಅವಳು ಎಂತ ಕಾವಾಲಯ ಅಂತ ಕೇಳಿದ್ಲು. ಆವಾಗ ಇವಳು ಕಾವಾಲಯ ಸಾಂಗ್ ಹೇಳ್ತಾವಳೋ ಇಲ್ಲ ಭಾಷೆ ಮಾತಾಡ್ತಾವಳ ಅಂತ ಚೂರು ಅರ್ಥ ಆಗಲಿಲ್ಲ. ಆವಾಗ ತಲೆ ಕೆರ್ಕೊಂಡು ನಿಂತಿದ್ದೆ. ಅವಾಗ ಅವಳು ಡಮ್ ಅಂತ ದುಕ್ಬಿಡೋದ. ಆಮೇಲೆ ನಾನು ಮಲಯಾಳಂ ಮನೆ ಹೋಗೋದೆ. ಅವಳು ಏನೋ ಛಳ ಛಲ ಚಕ ಚಕ ಅಂತ ಏನೇನೋ ಮಾತಾಡ್ಬಿಟ್ಲು. ನಿಮ್ಗೇನಾರ ಅರ್ಥ ಆಯ್ತಾ? ನನಗೂ ಅರ್ಥ ಆಗಲಿಲ್ಲ. ಹಾಂ, ಅವಾಗಲೂ ನಾನು ತಲೆ ಕೆರ್ಕೊಂಡು ನಿಂತೆ. ಅವಳು ತಲೆ ಸುತ್ತಂಗೆ ಬೀಳ್ಸೇ ಬಿಡೋದ. ಅವಾಗ ಬಂದ್ಲು ನೋಡಿ, ಅದೇ ಆ ಮೂಗಿ ಪ್ಯಾನ್ ಇಂಡಿಯನ್ ಕಿಂಗು. ಅವಳು ನನ್ನ ಮುಖಕ್ಕೆ ನೀರು ಎರಚಿಸ್ಬಿಟ್ಟು ಕೈ ಇಟ್ಕೊಂಡು ಎದೊಳ್ಸಿದ್ಲು. ಅವಾಗ ನಾನು ಸುಮ್ಮನೆ ಮಿಯಾವ್ ಅಂತ ಕೂಗ್ದೆ. ಅವಳು ಒಂದು ಕ್ಲಾಪ್ ಹೊಡಿದ್ಲು. ಮತ್ತೆ ನಾನು ಇವಳಿಗೆಲ್ಲ ಅರ್ಥ ಆಯಿತು ನನ್ನ ಕಷ್ಟ ಎಲ್ಲ ಅಂದ್ಬಿಟ್ಟು ಮಿಯಾವ್ ಮಿಯಾವ್ ಅಂತ ಎರಡು ಸಲ ಹೇಳಿದೆ. ಅವಳು ಎರಡು ಕ್ಲಾಪ್ ಹೊಡಿದ್ಲು. ಅಲ್ಲಿ ನೋಡಿದ್ರೆ ರಾಜನ ಸೈನಿಕರೆಲ್ಲ ದಗದಗ ಅಂತ ಹೇಳ್ಕೊಂಡೋಗಿ ಜೈಲ್ ಹತ್ರ ಕೂಡಿಸ್ಬಿಟ್ರು. ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ನನ್ನ ಬೆಕ್ಕು ಮಿಯಾವ್ ಅಂತ ಕೂಗ್ತು. ಆಮೇಲೆ ಮತ್ತೆ ಮಿಯಾವ್ ಮಿಯಾವ್ ಅಂತ ಕೂಗ್ತು. ಆವಾಗ ಗೊತ್ತಾಯ್ತು ಇವ್ರು ಎಂಥವ್ರು ಅಂತ. ನಿಮ್ಮನೇಲೂ ಈ ಥರ ಬೆಕ್ಕೋ ನಾಯಿನೋ ಏನಾರ ಕಳ್ದೋಗಿದ್ರೆ ಈ ರಾಜನ ಆಸ್ಥಾನಕ್ಕಂತೂ ಬರಬೇಡಿ. ನೀವೇನಾರ ಬಂದರೆ ಅದೇ ನನ್ನ ಥರ ಈ ಥರ ಜೈಲಲ್ಲಿ ಕೂತಿರ್ತೀರ. ಸರಿ ಆಯಿತು, ನನ್ನ ಟೈಮ್ ಆಯಿತು, ಹೋಗ್ತೀನಿ. ಒಂದು ನಿಮಿಷ, ನಿಮ್ಗೇನಾರ ಡೌಟ್ ಇದೆಯಾ ಆ ಜೈಲಿಂದ ಹೆಂಗೆ ತಪ್ಪಿಸ್ಕೊ ಬಂದೆ ಅಂತ? ಅದು ಹೆಂಗೆ ಗೊತ್ತಾ? ನನಗೆ ಕತೆ ಹೇಳ್ಬಿಟ್ಟು ಬಚಾವಾದೆ.